ನಮಸ್ಕಾರಗಳು ಇದು ಸಿಇಎನ್ ಅಪರಾಧ ಪೊಲೀಸ್ ಠಾಣೆ ಚಾಮರಾಜನಗರದ ಪ್ರಕಟಣೆ ಇತ್ತೀಚೆಗೆ ಸೈಬರ್ ಕದೀಮರು ಲಕ್ಷಾಂತರ ಹಣವನ್ನು ಮನೆಯದೇ ಕುಳಿತು ಸಂಪಾದಿಸಬಹುದು ಎಂದು ನಿಮ್ಮನ್ನು ನಂಬಿಸಿ ವಾಟ್ಸ್ಆಪ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟೆಲಿಗ್ರಾಂಗಳ ಮೂಲಕ ಟಾಸ್ಕ್ ಕಂಪ್ಲೀಟ್ ಮಾಡುವ ರೇಟಿಂಗ್ ನೀಡುವ ರಿವ್ಯೂ ನೀಡುವ ಜಾಬ್ಗಳಿವೆ ಎಂದು ನಿಮಗೆ ಅಂಶ ನಿಮ್ಮಿಂದ ಎರಡು ಇನ್ವೆಸ್ಟ್ಮೆಂಟ್ಗಳಿಗೆ ಅಂದರೆ ನಿಮ್ಮ ಖಾತೆಗಳಿಗೆ ಹಾಕಿ ನಂಬಿಕೆ ಬರುವಂತೆ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಲಾಭ ಗಳಿಸಬಹುದೆಂದು ನಂಬಿಸಿ ವಿವಿಧ ಹಂತಗಳಲ್ಲಿ ಲಕ್ಷಾಂತರ ರು ಹಣವನ್ನು ಹಾಕಿಸಿಕೊಂಡು ನಿಮಗೆ ಹಣವನ್ನು ವಾಪಸ್ ನೀಡದೆ ಸರ್ವರ್ ಪ್ರಾಬ್ಲಮ್ ಅಮೌಂಟ್ ಲ್ಯಾಕ್ ಆಗಿದೆ ಟ್ಯಾಕ್ಸ್ ಇನ್ಕಂಪ್ಲೀಟ್ ಹೀಗೆ ಸೃಢ ನೆಪಗಳನ್ನು ಹೇಳುತ್ತಾರೆ ಆ ಟೆಲಿಗ್ರಾಂ ಗ್ರೂಪ್ನಲ್ಲಿ ನಿಮ್ಮನ್ನ ಡಿಲೀಟ್ ಅಥವಾ ರಿಮೂವ್ ಮಾಡುವುದರ ಮೂಲಕ ಅವರ ಸುಳಿವು ಸಿಗದಂತೆ ಮಾಡಿ ವ್ಯವಸ್ಥಿತವಾಗಿ ನಿಮಗೆ ಲಕ್ಷಾಂತರ ರೂಪಾಯಿ ಹಣವನ್ನ ವಂಚನೆ ಮಾಡುತ್ತಾರೆ ಈ ರೀತಿಯ ಆನ್ಲೈನ್ ವಂಚನೆಗೆ ಒಳಗಾದರೆ ನೀವು ತಕ್ಷಣಕ್ಕೆ ಒನ್ ಇಂಟ್ರೀಗಳು ಕರೆ ಮಾಡಿ ದೂರು ದಾಖಲಿಸಿ ವಂದನೆಗಳು